ಪರಮ ಪೂಜ್ಯ ಶ್ರೀ ಮನ್ನನೆ ಮಾವು ಮಠದ ಸ್ವಾಮೀಜಿಯವರ ಪಾದಾರಕ್ಕೆ ವಂದನೆಯನ್ನು ಸಲ್ಲಿಸುತ್ತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತ ಇರುವಂಥ ರಾಜ್ಯದ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ಬಸವರಾಜ್ ಹೊರಟ್ಟಿಯವರೇ ನಮ್ಮ ಜೊತೆ ಸಂಸತ್ತಿನ ಸದಸ್ಯರಾಗಿ ಹಿಂದೆ ರಾಜ್ಯದಲ್ಲಿ ಮಂತ್ರಿಯಾಗಿ ವಿಧಾನಸಭೆಯಲ್ಲಿ ಸ್ಪೀಕರ್ ಆಗಿ ಕೆಲಸವನ್ನು ಮಾಡಿರುವಂಥ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರೇ ಮಾಜಿ ಸಚಿವರು ರಾಜ್ಯದ ಹಿರಿಯ ನಾಯಕರು ಆಗಿರುವಂಥ ಸನ್ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಅವರೇ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಉದಯವಾಣಿಯ ಸನ್ಮಾನ್ಯ ರವಿಶಂಕರ್ ಕೆ ಭಟ್ ಅವರೇ ಈ ಕಾರ್ಯಕ್ರಮದ ಮಹಾಸಭಾ ಸನ್ಮಾನ್ಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿ ಬಂಧುಗಳೇ ಇಷ್ಟು ಬೆಳಗ್ಗೆ ಆದರೂ ಕೂಡ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂಥ ಎಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿರುವಂಥ ನನ್ನೆಲ್ಲ ಬಂಧುಗಳೇ ತಾಯಿ ಮಾಧ್ಯಮದ ಸ್ನೇಹಿತರೆ ಒಂದು ಜಾಗೃತ ಸಮಾಜದ ಮುಂದೆ ನಾವು ಕೂತಿದ್ದೀವಿ ಹವ್ಯಕ ಸಮಾಜ ನಮ್ಮ ರಾಜ್ಯದಲ್ಲಿ ಮತ್ತು ಪಕ್ಕದ ರಾಜ್ಯದಲ್ಲಿ ಅಂದರೆ ಕಾಸರಗೋಡು ಸೇರಿದಂತೆ ಅತ್ಯಂತ ಚಿಕ್ಕ ಸಮಾಜ ಕೇವಲ ಐದು ಲಕ್ಷದಷ್ಟು ಇರುವಂಥ ಜನಸಂಖ್ಯೆ ಇರುವಂಥ ಒಂದು ಸಮಾಜ ಆದರೆ ನಮಗೆ ಹೆಮ್ಮೆ ಇರುವಂಥದ್ದು ಇಂಥ ಚಿಕ್ಕ ಸಮಾಜ ಕೂಡ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ ಮತ್ತು ದೇಶ ಮೊದಲು ಅಂತ ಯೋಚನೆ ಮಾಡುವಂಥ ಒಂದು ಸಮಾಜ ಇದು ದೇಶದ ಬಗ್ಗೆ ಚಿಂತನೆ ಮಾಡ್ತಾ ಇರುವಂಥ ಹಿತ ಚಿಂತನೆ ಮಾಡ್ತಾ ಇರುವಂಥ ಸಮಾಜ ಬುದ್ಧಿವಂತ ಸಮಾಜ ವಿದ್ಯಾವಂತ ಸಮಾಜ ಜಾಗೃತ ಸಮಾಜ ಹೀಗೆ ಸಮಾಜದ ಯಾವುದರ ಬಗ್ಗೆ ಮಾತಾಡಿದರೂ ಕೂಡ ಒಂದು ಮುಂದುವರಿದ ಸಮಾಜ ಹವ್ಯಕ ಸಮಾಜ ಅನ್ನುವಂಥದ್ದನ್ನು ನಾವು ಹೇಳ್ಬೋದು ಇಂಥ ಚಿಕ್ಕ ಸಮಾಜಕ್ಕೆ ಕೂಡ ಇವತ್ತು ದೇಶಕ್ಕೆ ಮಾರ್ಗದರ್ಶನ ಮಾಡುವಂಥ ದೊಡ್ಡ ಕೆಲಸವನ್ನು ಈ ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಇರುವಂಥ ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ ನಮಗೆ ಬಹಳ ಹೆಮ್ಮೆ ಇರುವಂಥದ್ದು ಈ ಮೂರು ಪೀಠಗಳ ಬಗ್ಗೆ ಪೂಜನೀಯ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಇಡೀ ದೇಶದಾದ್ಯಂತ ಗೋ ರಕ್ಷಣೆಯ ಬಗ್ಗೆ ಒಂದು ದೊಡ್ಡ ಜಾಗೃತಿಯನ್ನು ಮಾಡುವಂಥ ಕೆಲಸವನ್ನು ಮಾಡಿದರು ಗೋವಿನ ಉಳಿಯುವುದರ ಬಗ್ಗೆ ಅದು ಮುಖ್ಯವಾಗಿ ದೇಶೀಯ ತಳಿಗಳನ್ನು ಉಳಿಸುವುದರ ಬಗ್ಗೆ ಕೇವಲ ನಮ್ಮ ರಾಜ್ಯ ಅಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಓಡಾಟ ಮಾಡೋದ್ರ ಮೂಲಕ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ಜಾಗೃತಿಯನ್ನು ಮಾಡೋದ್ರ ಮೂಲಕ ಯಾತ್ರೆಯನ್ನು ಮಾಡೋದ್ರ ಮೂಲಕ ಆ ಕೆಲಸವನ್ನು ಮಾಡಿದರು ನಾನು ವಿಶ್ವೇಶ್ವರಗಡ ಅವರು ಮೊನ್ನೆ ಬಿಜಾಪುರದಲ್ಲಿದ್ವಿ ವಕ್ಫ್ ವಿರುದ್ಧದ ಹೋರಾಟದಲ್ಲಿ ಭಾಗವಹಿಸಕ್ಕೆ ನಾವು ಅಲ್ಲಿ ಹೋದರೂ ಕೂಡ ಈ ಬಾರಿ ಸ್ವರ್ಣವಳ್ಳಿ ಸ್ವಾಮೀಜಿಗಳು ಬಿಜಾಪುರ ಜಿಲ್ಲೆಯನ್ನು ಭಗವದ್ಗೀತಾ ಅಭಿಯಾನಕ್ಕೆ ತಗೊಂಡಿದ್ರು ಅಲ್ಲಿ ಅವರು ನಿರಂತರವಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ರಾಜ್ಯದಾದ್ಯಂತ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಸ್ವರ್ಣವಳ್ಳಿ ಪೀಠದ ಸ್ವಾಮೀಜಿಗಳು ಭಗವದ್ಗೀತೆಯ ಅಭಿಯಾನವನ್ನು ಭಗವದ್ಗೀತೆಯ ಮಹತ್ವವನ್ನು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವಂಥ ಒಂದು ದೊಡ್ಡ ಕೆಲಸವನ್ನು ಸ್ವಾಮೀಜಿಗಳು ಮಾಡ್ತಾ ಇದ್ದಾರೆ ಬೇರೆ ಬೇರೆ ಸಮಾಜದ ಬೇರೆ ಬೇರೆ ಸಂಘ ಸಂಸ್ಥೆಗಳ ಬೇರೆ ಬೇರೆ ಎನ್ ಜಿ ಒಗಳ ಎಲ್ಲರ ಸಹಕಾರ ಕೂಡ ಅವರಿಗೆ ಸಿಗ್ತಾ ಇದೆ ಯಾಕಂದ್ರೆ ಇದು ಬಹಳ ದೊಡ್ಡ ಕೆಲಸ ಈ ರೀತಿ ಒಂದು ಚಿಕ್ಕ ಸಮಾಜ ಕೂಡ ದೊಡ್ಡದನ್ನು ಯೋಚನೆ ಮಾಡ್ಬೋದು ದೊಡ್ಡ ಕೆಲಸ ಮಾಡ್ಬೋದು ಅನ್ನೋದಕ್ಕೆ ಹವ್ಯಕ ಸಮಾಜ ಉದಾಹರಣೆ ಅಂತ ನಾನು ಅಂದ್ಕೊಂಡಿದ್ದೀನಿ ಅದಕ್ಕಾಗಿ ಪೂಜ್ಯ ಸ್ವಾಮೀಜಿಗಳಿದೆ ಮತ್ತು ನಿಮ್ಮ ಸಮಾಜಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ನಾವು ಹುಟ್ಟಿರುವಂಥ ನಾನು ಹುಟ್ಟಿರುವಂಥ ತಾಲೂಕಲ್ಲಿ ಬಹಳ ದೊಡ್ಡ ಸಮಾಜ ಹವ್ಯಕ ಸಮಾಜ ಪುತ್ತೂರು ತಾಲೂಕು ಈಗ ಕಡಬ ತಾಲೂಕು ಆಗಿದೆ ನಾವು ಇದೇ ಸಮಾಜದ ಜೊತೆಗೆ ಬೆಳೆಸಿದವರು ನನಗೆ ಯಾವಾಗಲೂ ನೆನಪಾಗುವಂಥದ್ದು ಸಾಮಾನ್ಯವಾಗಿ ಸಮಾಜದ ಸಭೆಗೆ ನಮ್ಮ ಡಾಕ್ಟರ್ ಪ್ರಭಾಕರ ಭಟ್ರು ಬರಲ್ಲ ಆದರೆ ಅವರ ಜೊತೆನೇ ಅವರ ಜೊತೆ ಜೊತೆಗೇನೆ ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಬೆಳೆದಂಥವರು ಯಾವುದೇ ಜಾತಿಯ ಭಾವವನ್ನು ಮಾಡದೆ ನಮ್ಮೆಲ್ಲರನ್ನು ಕೂಡ ಅವರ ಮಕ್ಕಳಂತೆ ಬೆಳೆಸಿದವರು ಡಾಕ್ಟರ್ ಪ್ರಭಾಕರ್ ಭಟ್ರು ಯಾವಾಗಲೂ ನೆನಪಾಗತ್ತೆ ನಮಗೆ ಈ ರೀತಿ ಈ ಸಮಾಜದ ಮಧ್ಯೆ ನಾವು ಬದುಕಿದಂಥವರು ಬೆಳೆದಂಥವರು ಕೃಷಿಕರು ನೀವು ಇವತ್ತು ಅಡಿಕೆಗೆ ಏನಾದರೂ ಬೆಲೆ ಬಂದಿದ್ರೆ ಚೆನ್ನಾಗಿ ಅಡಿಕೆ ಬೆಳಿಬೋದು ಇದನ್ನು ಮಾಡಿಕೊಟ್ಟಂಥ ಸಮಾಜ ಅಂದರೆ ಅದು ಅವ್ಯಕ ಸಮಾಜ ಅಂತ ನಾನು ಯಾವಾಗಲೂ ಪುತ್ತೂರಲ್ಲಿ ಹೇಳ್ತಾ ಇರ್ತೀನಿ ಅಡಿಕೆಯಲ್ಲಿ ಬೇರೆ ಬೇರೆ ರೀತಿಯ ಪ್ರಯೋಗವನ್ನು ಮಾಡ್ತಾ ಇರುವಂಥವರು ನಿಮ್ಮ ಹುಡುಗರು ಅಡಿಕೆ ಇವತ್ತು ಸಮಸ್ಯೆಯಲ್ಲಿದೆ ಅಥವಾ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಡಬ್ಲ್ಯೂ ಹೆಚ್ಒದ ಯಾವುದೋ ವರದಿಯ ಬಗ್ಗೆ ಮೊನ್ನೆ ವರದಿ ಆಗಿದ್ದಕ್ಕೆ ಆತಂಕ ಇದೆ ಇದೆಲ್ಲದರ ಮಧ್ಯೆ ಕೂಡ ಇವತ್ತು ಅಡಿಕೆಯನ್ನು ಉಳಿಸುವಂಥ ಬೆಳೆಸುವಂಥ ಕೃಷಿಯನ್ನು ಕೃಷಿ ಅಂದರೆ ಅದು ಹವ್ಯಕ ಸಮಾಜ ಯಾವುದೇ ಜಮೀನು ಕೊಟ್ಟರು ನಾನು ಊರಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ ಪಾಲು ಬಿದ್ದ ಭೂಮಿಯನ್ನು ನೋಡಿ ಇದನ್ನು ಹವ್ಯಕ ಸಮಾಜಕ್ಕೆ ಕೊಟ್ಟರೆ ಆ ಸಮಾಜದ ಯಾವುದೋ ಒಬ್ಬ ಕೃಷಿಕ ತಗೊಂಡ್ರೆ ಇದನ್ನು ಚೆನ್ನಾಗಿ ಹೇಗೆ ಇದನ್ನು ಅಭಿವೃದ್ಧಿ ಮಾಡಬಹುದು ಅನ್ನುವಂಥದ್ದನ್ನು ಮಾಡಿ ತೋರಿಸ್ತಾರೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಆ ರೀತಿ ಕಷ್ಟಪಟ್ಟು ದುಡಿಯುವಂಥ ಬೇರೆ ಬೇರೆ ಪ್ರಯೋಗವನ್ನು ಮಾಡುವಂಥ ಮಿಶ್ರ ಬೆಳೆಯನ್ನು ಮಾಡುವಂಥ ಕೃಷಿಯಲ್ಲಿ ಆಸಕ್ತಿಯನ್ನು ಹೊಂದಿರುವಂಥ ಒಂದು ಸಮಾಜ ಇದು ಬಂಧುಗಳು ಇವತ್ತು ಬೇರೆ ಬೇರೆ ರೀತಿಯ ಕೆಲಸದಲ್ಲಿ ನಿಮ್ಮ ಯುವಕರು ತೊಡಗಿಸ್ಕೊಂಡಿದ್ದಾರೆ ಕೆಲವರು ಐ ಎ ಎಸ್ ಅಧಿಕಾರಿಗಳಾಗಿದ್ದಾರೆ ಕೆಲವರು ಐ ಪಿ ಎಸ್ ಅಧಿಕಾರಿಗಳಾಗಿದ್ದಾರೆ ನ್ಯಾಯಾಧೀಶರಾಗಿದ್ದಾರೆ ಅದು ವೈದ್ಯರಾಗಿ ಇವತ್ತು ಗಿರಿಧರ್ ಖಜಯ ಅವರು ನನಗೆ ಅನ್ಸುತ್ತೆ ಎರಡನೇ ಬಾರಿಗೆ ಈ ಸಮಾವೇಶವನ್ನು ಅವ್ರು ಮಾಡ್ತಾ ಇದ್ದಾರೆ ಇದು ಮೂರನೇ ಸಮಾವೇಶ ಆದರೂ ಕೂಡ ಮೊದಲ ಸಮಾವೇಶ ಪುತ್ತೂರಲ್ಲಿ ನಡೀತು ನಾವು ಸ್ಟೂಡೆಂಟ್ಸ್ ಇದ್ವಿ ಆವಾಗ ಪುತ್ತೂರಿನ ರಾಮ್ ಭಟ್ರು ಇದ್ರು ಸ್ವಾಮೆ ತಾಡ್ಕ ಗೋಪಾಲಕೃಷ್ಣ ಭಟ್ರ ನೇತೃತ್ವದಲ್ಲಿ ಅವತ್ತಿನ ಸಂದರ್ಭದಲ್ಲಿ ಪುತ್ತೂರಲ್ಲಿ ಮೊದಲ ಸಮಾವೇಶ ಅವ್ರದ್ದಾಗಿತ್ತು ಎರಡನೇ ಸಮಾವೇಶ ಇಲ್ಲೇ ದಿ ಗಿರಿಧರ್ ಕಜಯ ಅವರ ನೇತೃತ್ವದಲ್ಲಿ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಮೂರನೇ ಸಮಾವೇಶ ಕೂಡ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಂಥ ನಿಮ್ಮೆಲ್ಲರನ್ನ ಸೇರಿಸಿಕೊಂಡು ಈ ಸಮಾಜದ ಎಲ್ಲ ಬಂಧುಗಳ ಸಹಕಾರವನ್ನು ಎಲ್ಲ ಉದ್ಯೋಗ ಮಾಡುವಂಥ ತುಂಬ ಜನ ಹೋಟೆಲಿಯರ್ಸ್ ಇದ್ದಾರೆ ಬೇರೆ ಬೇರೆ ಬಿಸ್ನೆಸ್ ಇದ್ದಾರೆ ಬೇರೆ ಬೇರೆ ಉದ್ಯೋಗದಲ್ಲಿದ್ದಾರೆ ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಾರೆ ಹೊರದೇಶದಲ್ಲಿ ಇದ್ದಾರೆ ಹೀಗೆ ಎಲ್ಲರನ್ನ ಜೋಡಿಸ್ಕೊಂಡು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಸಮಾಜವನ್ನು ಒಟ್ಟು ಮಾಡುವಂಥ ಕಾರ್ಯಕ್ರಮವನ್ನು ನೀವೆಲ್ಲರೂ ಮಾಡ್ತಾ ಇದ್ದೀರಿ ಯಾವುದೇ ಸಮಾಜದ ಕೆಲಸ ಅಂತಂದರೆ ಅದು ಕೇವಲ ಜಾತಿಗೆ ಸೀಮಿತವಾದಂಥ ಕೆಲಸ ಅಲ್ಲ ಜಾತಿ ನಮ್ಮದು ಯಾವುದೋ ಒಂದು ಜಾತಿಯಲ್ಲಿ ಹುಟ್ಟಿರ್ತೀವಿ ಅದು ನಮ್ಮ ಆಯ್ಕೆನೂ ಅಲ್ಲ ಜಾತಿಯಲ್ಲಿ ಯಾವುದೋ ಜಾತಿಯಲ್ಲಿ ಹುಟ್ಟೋದು ನಮ್ಮ ಆಯ್ಕೆ ಅಲ್ಲ ಯಾವುದೋ ಜಾತಿಯಲ್ಲಿ ಹುಟ್ಟಿರ್ತೀವಿ ಆದರೆ ಎಲ್ಲೇ ಹುಟ್ಟಿರಲಿ ನಾವು ನಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ ಪೂರಕವಾಗಿ ಬೆಳಿಬೇಕು ಮತ್ತು ದೇಶಕ್ಕೆ ಪೂರಕವಾಗಿ ಬೆಳಿಬೇಕನ್ನುವಂಥದ್ದನ್ನು ನಮ್ಮೆಲ್ಲರಿಗೂ ನಮ್ಮ ಸಮಾಜ ಕಳಿಸಿಕೊಡುತ್ತೆ ಇವತ್ತು ನೀವು ಏನೇ ಕೆಲಸ ಮಾಡಿದರೂ ಕೂಡ ನಿಮ್ಮ ಊರಲ್ಲಿರುವಂಥ ಎಲ್ಲ ಸಮಾಜದವರನ್ನ ಒಟ್ಟಿಗೆ ತಗೊಂಡು ಹೋಗುವಂಥ ಒಂದು ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದೀರಿ ಧರ್ಮ ಜಾಗೃತಿಯನ್ನು ನಮ್ಮ ಆಚಾರ ನಮ್ಮ ವಿಚಾರ ನಮ್ಮ ಸಂಸ್ಕೃತಿ ನಮ್ಮ ಕಲೆ ತುಂಬ ಒಳ್ಳೆಯ ಡ್ಯಾನ್ಸರ್ಸ್ ಇದ್ದಾರೆ ತುಂಬ ಒಳ್ಳೆಯ ಸಂಗೀತ ಹಾಡುವವರು ಈ ಸಮಾಜದಲ್ಲಿದ್ದಾರೆ ಈ ರೀತಿ ಎಲ್ಲದಕ್ಕೂ ಪೂರಕವಾಗಿ ನಮ್ಮ ಸಮಾಜವನ್ನು ಕಟ್ಟುತ್ತುವಂಥ ಒಂದು ದೊಡ್ಡ ಕೆಲಸ ಈ ಸಮಾಜ ಮಾಡ್ತಾ ಇದೆ ಅದಕ್ಕಾಗಿ ನಮಗೆ ತುಂಬ ಆಗುತ್ತೆ ಇಂಥ ಒಂದು ಜಾಗೃತ ಸಮಾಜದ ಮಧ್ಯೆ ನಾವು ಕೂತಿದ್ದೀವಿ ನಿಮ್ಮಿಂದ ಸಮಾಜ ಬಹಳ ನಿರೀಕ್ಷೆ ಮಾಡುತ್ತೆ ಇವತ್ತು ಆಧುನಿಕ ಯುಗದಲ್ಲಿ ನಮ್ಮತನವನ್ನು ನಾವು ಮರೆಯುವಂಥ ನಮ್ಮತನವನ್ನು ಬಿಡುವಂಥ ನಮ್ಮ ಹಬ್ಬ ನಮ್ಮ ಹರಿದಿನ ನಮ್ಮ ವಿಚಾರ ನಮ್ಮ ಆಚಾರದಿಂದ ದೂರ ಸರಿತಾ ಇರುವಂಥ ಮುಂದಿನ ಪೀಳಿಗೆಗೆ ನಾವು ಎಲ್ಲೇ ಇರಲಿ ಯಾವುದೇ ಊರಲ್ಲಿ ಇರಲಿ ಆ ಊರಲ್ಲಿ ಮಾರ್ಗದರ್ಶನ ಮಾಡುವಂಥ ಹೊರೆಯನ್ನು ನೀವೆಲ್ಲರೂ ಕೂಡ ಹೊರಬೇಕು ಆ ರೀತಿಯ ಶಕ್ತಿ ನಿಮಗೆಲ್ಲರಿಗೂ ಇದೆ ಈ ಸಮಾಜಕ್ಕಿದೆ ಆ ರೀತಿಯ ಜಾಗೃತಿ ಈ ಸಮಾಜಕ್ಕಿದೆ ಬಿದ್ದವರನ್ನು ಮೇಲಕ್ಕೆತ್ತುವಂಥ ಬಿದ್ದವರನ್ನು ಕೈ ಹಿಡಿದು ನಡೆಸುವಂಥ ಒಂದು ದೊಡ್ಡ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ ಆ ರೀತಿಯಲ್ಲಿ ನಿಮ್ಮ ಹತ್ರ ಇದೆ ಅದಕ್ಕಾಗಿ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಖಂಡಿತ ನಿಮ್ಮೆಲ್ಲರ ನೇತೃತ್ವದಲ್ಲಿ ಮಾಡಲಿ ಮಾಡುವಂಥ ರೀತಿಯಲ್ಲಿ ಭಗವಂತ ಹರಸಲಿ ನಮ್ಮ ಗುರುಗಳು ಎಲ್ಲರೂ ಕೂಡ ಹರಸ್ಲಿ ಮನ್ನಲೆ ಮಾವು ಹೊಸ ಸ್ವಾಮೀಜಿಗಳು ಆಗಿದ್ದಾರೆ ಖಂಡಿತ ವಿದ್ವಾನ್ರು ಶೃಂಗೇರಿಯಲ್ಲಿ ಓದಿದಂಥವರು ಸಹಜವಾಗಿ ಮುಂದಿನ ದಿನಗಳಲ್ಲಿ ಈ ಮೂರೂ ಪೀಠಗಳು ಕೂಡ ನಮ್ಮೆಲ್ಲರಿಗೆ ಕೇವಲ ಹವ್ಯಕ ಸಮಾಜ ಅಲ್ಲ ಇಡೀ ಸಮಾಜಕ್ಕೆ ಮಾರ್ಗದರ್ಶನ ಮಾಡುವಂಥ ಒಂದು ದೊಡ್ಡ ಪೀಠವಾಗಿ ಹೊರಹೊಮ್ಮುತ್ತೆ ಅನ್ನುವಂಥ ವಿಶ್ವಾಸನ ನಮ್ಮದು ಯಾವುದೇ ಕೃಷಿಕರಿಗಿರುವಂಥ ಹಲವಾರು ಸಮಸ್ಯೆಗಳನ್ನು ಖಂಡಿತ ನಿಮ್ಮೆಲ್ಲರ ಪರವಾಗಿ ಧ್ವನಿಯಾಗುವಂಥ ಇವತ್ತು ಅಡಿಕೆಯ ಸಮಸ್ಯೆ ಬಂದಾಗ ಕೂಡ ನಾವು ಪ್ರಧಾನಿ ನರೇಂದ್ರ ಮೋದಿಯವರ ಹತ್ರ ಹೋಗಿದ್ವಿ ಅವರೇ ಅವತ್ತು ಹೇಳಿದರು ಅಡಿಕೆ ಅಂದರೆ ನಾವು ಗಣಪತಿ ಅಂತ ಪೂಜೆ ಮಾಡ್ತೀವಿ ಅಡಿಕೆಯನ್ನು ಯಾವಾಗಲೂ ಕೂಡ ನಾವೆಂದು ವಿಷ ಅಂತ ಪರಿಗಣಿಸಿಲ್ಲ ಅದಕ್ಕಾಗಿ ಅಡಿಕೆಯ ಬಗ್ಗೆ ಒಳ್ಳೆಯ ವಕೀಲರನ್ನೇ ಇಟ್ಟು ಸುಪ್ರೀಂ ಕೋರ್ಟಲ್ಲಿ ಅಡಿಕೆಯ ಪರವಾಗಿ ವಾದ ಮಾಡಬೇಕು ಅಂತ ಅವತ್ತು ನಮಗೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಾರ್ಗದರ್ಶನವನ್ನು ಕೊಟ್ಟಿದ್ದರು ಲಾ ಮಿನಿಸ್ಟ್ರನ್ನು ಕರೆಸಿ ಅಡಿಕೆಯ ಪರವಾಗಿ ವಾದ ಮಾಡೋದಕ್ಕೆ ಸ್ವತಃ ಪ್ರಧಾನಿ ನರೇಂದ್ರ ಅವರ ನೇತೃತ್ವದಲ್ಲಿ ಅವತ್ತು ಚಿಂತನೆಯನ್ನು ಮಾಡಲಾಗಿತ್ತು ಖಂಡಿತವಾಗಿ ನಮ್ಮ ಅಡಿಕೆಯನ್ನು ಬೇರೆ ಬೇರೆ ಕಾರಣಕ್ಕಾಗಿ ಇವತ್ತು ಅಡಿಕೆ ವಿಷ ಅಂತ ಹೇಳಲಾಗುತ್ತೆ ಯಾಕೆಂದರೆ ಹಿಂದೆ ನಾನು ಈ ಬಗ್ಗೆ ಚರ್ಚೆ ಆದಾಗ ಕೂಡ ಶಿವಮೊಗ್ಗದವರ ಹತ್ರ ಇಲ್ಲಿರ್ಬೋದು ಶಿವಮೊಗ್ಗದವರು ನಾವು ಎಲ್ಲರೂ ಮಾಡ್ತೀವಂತಲ್ಲ ಯಾರೋ ವ್ಯಾಪಾರಸ್ಥರು ಅದಕ್ಕೆ ರೆಡ್ ಆಕ್ಸೈಡನ್ನು ಬೆರೆಸಿ ಅದನ್ನು ಮಾರುಕಟ್ಟೆಯಲ್ಲಿ ಬಿಟ್ಟು ಆ ಅಡಿಕೆಯನ್ನು ಅಥವಾ ಗುಡ್ಕನೇ ಅಡಿಕೆ ಅಂತ ಅಂದ್ಕೊಂಡವರು ಬೆ ಡೆಲ್ಲಿಯ ಜನ ಅಡಿಕೆ ಅಂದರೆ ಅವ್ರಿಗೆ ಇಡೀ ಅಡಿಕೆ ಇದೆ ಅಂತ ಗೊತ್ತೇ ಇಲ್ಲ ಗುಡ್ಕನೇ ಅಡಿಕೆ ಅಂತ ಹೇಳ್ತಾರೆ ಗುಡಕೆ ನಿಜವಾದ ಅಡಿಕೆ ಅಲ್ಲ ಗುಡ್ಕಕ್ಕೆ ಕೆಮಿಕಲ್ ಹಾಕಿರ್ತಾರೆ ವಿಷ ಹಾಕಿರ್ತಾರೆ ಅದಕ್ಕಾಗಿ ಅದನ್ನು ನೀವು ಅಡಿಕೆ ಅಂತ ಟೆಸ್ಟ್ ಮಾಡಿದರೆ ಒರಿಜಿನಲ್ ಅಡಿಕೆ ಟೆಸ್ಟ್ ಬರೋಕ್ಕೆ ಸಾಧ್ಯ ಇಲ್ಲ ಮತ್ತು ರೆಡ್ ಆಕ್ಸೈಡು ಕೆಂಪು ಹೆಚ್ಚಾಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ದಕ್ಷಿಣ ಕನ್ನಡ ಜಿಲ್ಲೆಯವರು ಹಣ್ಣದ ಅಡಿಕೆ ಮಾರುವವರು ನಮಗೆ ಆ ಪರಿಸ್ಥಿತಿ ಇಲ್ಲ ಆದರೆ ಯಾರು ಬೇಯಿಸಿದ ಅಡಿಕೆ ಮಾರ್ತಾರೆ ಅದಕ್ಕೆ ಯಾರು ರೆಡ್ ಆಕ್ಸೈಡ್ ಹಾಕಿ ಅದನ್ನು ಪರಿವರ್ತಿತ ಮಾಡಿದ್ದಕ್ಕೆ ಅಂಥ ಅಡಿಕೆಯನ್ನು ಟೆಸ್ಟ್ ಮಾಡಿದಾಗೆ ಈ ರೀತಿಯ ಹಲವಾರು ಹಾನಿಕಾರಕ ಪದಾರ್ಥಗಳು ಕಂಡು ಬಂದಿದ್ದನ್ನು ನಾವು ಗಮನಿಸಿದ್ದೀವಿ ಅದಕ್ಕಾಗಿ ಇವತ್ತು ಈ ದೃಷ್ಟಿಯಿಂದ ಕೂಡ ನಮ್ಮ ಕೃಷಿಕನರನ್ನು ರಾ ಜಾಗೃತ ಮಾಡಬೇಕಾದಂಥ ಅಗತ್ಯ ಇಲ್ಲ ಖಂಡಿತ ಈ ದೃಷ್ಟಿಯಿಂದ ನಾವು ರೈತರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಅಡಿಕೆ ಬೆಳೆಗಾರರ ಪರವಾಗಿ ನಿಂತ್ಕೊಂತೀವಿ ಮತ್ತು ಅಡಿಕೆಯನ್ನು ವಿಷ ಅಲ್ಲ ಅನ್ನೋದಕ್ಕೆ ಸಾಬೀತು ಮಾಡೋಕ್ಕೆ ನಮ್ಮೆಲ್ಲ ಪ್ರಯತ್ನವನ್ನು ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ನಮ್ಮೆಲ್ಲ ಕೃಷಿಕ ಬಂಧುಗಳಿಗೆ ಕೊಟ್ಟು ಇವತ್ತು ಏನು ಇಲ್ಲಿ ಸಂಘಟನೆ ಇಷ್ಟು ಒಂದು ಒಳ್ಳೆಯ ಸಮಾವೇಶ ಮೂರು ದಿನಗಳ ಕಾಲ ಮಾಡೋಕ್ಕೆ ವಿಶೇಷ ಪ್ರಯತ್ನವನ್ನು ನಮ್ಮ ಗಿರಿ ಡಾಕ್ಟರ್ ಗಿರಿಧರ್ ಕಜಯ ಅವರ ನೇತೃತ್ವದಲ್ಲಿ ಈ ಸಮಾಜದ ಎಲ್ಲ ಬಂಧುಗಳು ನೀವು ಮಾಡಿದ್ದೀರಿ ಎಲ್ಲ ಪದಾಧಿಕಾರಿಗಳು ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ ನಿಮ್ಮೆಲ್ಲರಿಗೆ ವಂದಿಸ್ತಾ ಖಂಡಿತ ದೇಶಭಕ್ತಿಯ ಕೆಲಸದಲ್ಲಿ ದೇಶವನ್ನು ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ನಂಬರ್ ಒನ್ ಆಗಬೇಕು ವಿಶ್ವ ಗುರು ಆಗಬೇಕು ಎಲ್ಲ ರಂಗಗಳಲ್ಲಿ ಕೂಡ ಭಾರತ ಮುನ್ನಡೀಬೇಕು ವಿಕಸಿತ ಭಾರ ಆಗ್ಬೇ ಭಾರತ ಆಗಬೇಕನ್ನುವಂಥ ಒಂದು ಕಲ್ಪನೆ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇಲ್ಲಿ ಬೇರೆ ಬೇರೆ ಪಕ್ಷದವರು ಇರ್ಬೋದು ನಾನು ಪಕ್ಷದ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಆದರೆ ನಮ್ಮ ಪ್ರಧಾನಿಯ ಸಂಕಲ್ಪ ಇರುವಂಥದ್ದು ಭಾರತ ನೂರನೇ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಎರಡು ಸಾವಿರದ ನಲವತ್ತೇಳಕ್ಕೆ ಭಾರತ ವಿಕಸಿತ ಭಾರತ ಆಗಬೇಕನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ಇವತ್ತು ನಮ್ಮ ಸರ್ಕಾರ ಮುಂದೆ ಹೋಗ್ತಾ ಇದೆ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಪೂಜಾ ಗುರುಗಳ ಆಶೀರ್ವಾದ ಇರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ಪೂಜಾ ಮೂರೂ ಜನ ಗುರುಗಳಿಗೆ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳಿಗೆ ಸ್ವರ್ಣವಲ್ಯ ಸ್ವಾಮೀಜಿಗಳಿಗೆ ಆಮೇಲೆ ಮನ್ನಲ ಸಿದ್ದಾಪುರದ ಸ್ವಾಮೀಜಿಗಳಿಗೆ ನನ್ನ ಪ್ರಣಾಮಗಳನ್ನು ಸಲ್ಲಿಸಿ ನಿಮ್ಮೆಲ್ಲರ ಪಾದಗಳಿಗೆ ಪ್ರಣಾಮ ಸಲ್ಲಿಸಿ ನಾನು ಮಾತು ಮುಗಿಸ್ತೀನಿ ನಮಸ್ಕಾರ ಜೈ ಹಿಂದ್